Trishakti Channel ಗೆ ಸ್ವಾಗತ. ಮತ್ತು ಹಲವಾರು ಮೂಲಿಕೆಗಳನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಿದ್ದೀರಿ ನೀವು. ಮತ್ತೆ ಅಮ್ಮ ಮೂಲಿಕೆಗಳು ಹಾಕಿ, ಮತ್ತೆ ಮೂಲಿಕೆಗಳು ಹಾಕಿ, ಬೇರೆ ಬೇರೆ ವಿಧಾನಗಳಲ್ಲಿ ಮೂಲಿಕೆಗಳು ಹಾಕಿ ಅಂತ ಕೇಳ್ತಿದ್ದೀರಾ. ಅದರಿಂದ ಮತ್ತೆ ಬೇರೆ ಮೂಲಿಕೆಗಳನ್ನ ನಾನು ಸ್ವಲ್ಪ ಬಂದಿರೋ ಮೂಲಿಕೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೂಲಿಕೆಗಳು ಇವೆಲ್ಲ ಇದು ಪ್ರತಿಷ್ಠಾಪನೆಗಳಿಗೂ ಇದಾವೆ, ಅರ್ಧ ಬೇರೆ ಬೇರೆ ಕೆಲಸಗಳ್ದು ಇದ್ದಾವೆ. ಇದು ದೇವರಿಗೆ ಸಂಬಂಧಪಟ್ಟಿರೋ ಪ್ರತಿಷ್ಠಾಪನೆಗಳಿಗೆ ಸೇರಿರುವಂಥದ್ದು, ಅಷ್ಟಬನ್ನಿಗೆ ಸೇರಿರುವಂಥದ್ದು, ಮತ್ತು ಇನ್ನು ಬೇರೆ ರೀತಿಯಲ್ಲಿ ಎಲ್ಲ ಕಾರ್ಯಗಳಿಗೂ ಆಗುವಂಥ ಮೂಲಿಕೆಗಳಿದ್ದಾವೆ ಇದರಲ್ಲಿ. ಇವೆಲ್ಲ ಈ ರೀತಿಯಾಗಿ ನಿಮಗೆ ಒಂದೊಂದೇ ಪರಿಚಯ ಮಾಡಿಕೊಡ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ನೋಡಿ ಬಂದು ಇದು ಬಂದು ಕಟಕ ರೋಹಿಣಿ, ಇದು ಕಟಕ ರೋಹಿಣಿ, ಇದು ನಾಗಮಸ್ತೆ, ಇದು ಬಂದು ಕಂಕುಷ್ಟ ನೋಡಿ, ಇದು ಕಂಕುಷ್ಟ. ಇದು ದೇವರ ವಿಗ್ರಹಗಳಿಗೆ ಇದನ್ನು ಇವೆಲ್ಲ ಎಲ್ಲ ರೀತಿಯಲ್ಲಿ ಗಂಧಗಳನ್ನು ಮಾಡಿ ದೇವರ ವಿಗ್ರಹಗಳಿಗೆ ಸೇರಿಸುವಂಥದ್ದು. ಇದು ಬಂದು ಚಕ್ರಭೂತಾಳೆ, ಇದು ಚಕ್ರಭೂತಾಳೆ. ಮತ್ತು ಇದು ಕಲ್ಲುವ್ವ, ಮತ್ತು ಇದು ನರಕಭೂತಾಳೆ, ಇದು ಗುಗ್ಗುಳ, ಕರಿ ಗುಗ್ಗುಳ, ಬಿಳಿ ಗುಗ್ಗುಳ, ಮತ್ತು ಇನ್ನೊಂದು ಬಿಳಿ ಹಾಲು ಸಾಂಬ್ರಾಣಿ. ಇದು ಹಾಲು ಸಾಂಬ್ರಾಣಿ ನೋಡಿ, ಇದು ಹಾಲು ಸಾಂಬ್ರಾಣಿ. ಮತ್ತು ಇವೆಲ್ಲ ನಿಮಗೆ ವಿಧಾನಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನೂ ಹಲವಾರು ನಿಮಗೆ ಎಲ್ಲ ಹೇಳೋಕ್ಕಾಗಲ್ಲ. ಇದು ಬಂದು ಸಿರಿಸಾಲ ಬೇರು, ಇದು ಸಿರಿಸಾಲದ ಬೇರು. ಇವೆಲ್ಲ ದೇವರ ಪ್ರತಿಷ್ಠಾಪನೆಗಳಿಗೆ ನೋಡಿ, ಇದು ಸಿರಿಸಾಲದ ಬೇರು. ಆಮೇಲೆ ಇದು ಬಂದು ಇದು ಚಕ್ರಭೂತಾಳೆ, ಚಕ್ರ. ಇವೆಲ್ಲ ದೇವರ ಪ್ರತಿಷ್ಠಾಪನೆಗೆ, ಇವೆಲ್ಲ ದೇವರ ಪ್ರತಿಷ್ಠಾಪನೆಗೆ ಇವೆಲ್ಲ ಹಾಕುವಂಥದ್ದು ಮೂಲಿಕೆಗಳು. ಇವೆಲ್ಲ ಅಷ್ಟಬನ್ನೆಗೆ. ಮತ್ತು ಇದು ಬಂದು ನೋಡಿ, ಇದು ಭಾಳ ಪವಿತ್ರವಾಗಿರುವಂಥದ್ದು. ಇದು ಬಂದು ಕಚೋರ. ಈ ಕಚೋರ ಅಂದರೆ ಇದು ದೇವರಿಗೆ ಭಾಳ ವಿಶೇಷವಾದಂಥದ್ದು ಕಚೋರ. ಇದು ಸುಗಂಧ ಭರಿತವಾಗಿರುವಂಥದ್ದು. ಇದು ಸುಗಂಧವಾದಂದರೆ ಭಾಳ ಕೈನಲ್ಲಿ ಮುಟ್ಟಿದ್ರೆ ಸೋಪ್ ಹಾಕಿ ತೊಳೆಯೋವರೆಗೂ ಹೋಗಲ್ಲ ಕಚೋರ. ಇದೆಲ್ಲ ದೇವರುಗಳಿಗೆ ಬರುತ್ತೆ ಇದು. ಇವೆಲ್ಲ ಎಷ್ಟೋ ಇನ್ನೂ ಇದಕ್ಕೆ ಇನ್ನೂ ಹಲವಾರು ಸೇರಿಸ್ಕೊಂಡು ಈ ಕಚೋರದ ಜೊತೇಲಿ ದೇವರಿಗೆ ಅದನ್ನು ಸೇರಿಸೋದ್ರಿಂದ ಉಗ್ರ ದೇವತೆಗಳಿಗೆ ಇದು ಬರುತ್ತೆ. ಉಗ್ರ ದೇವತೆಗಳಿಗೂ ಮಹಾಶಕ್ತಿ ದೇವತೆಗಳಿಗೆ ಇದು ಬರುತ್ತೆ. ಇದು ಹಲವಾರು ದೇವತೆಗಳಿಗೆ, ಶಾಂತ ದೇವತೆಗೆ, ಉಗ್ರ ದೇವತೆಗೆ, ಮತ್ತು ಶಿವನಿಗೆ, ನಾರಾಯಣನಿಗೆ, ಎಲ್ಲ ದೇವತೆಗಳಿಗೂ ಒಂದೊಂದು ವಿಧವಾದಂಥ ಒಂದೊಂದು ಗಂಧ ಬರುತ್ತೆ. ಇದು ಬಂದು ಈ ರೀತಿಯಾದಂಥ ಕಚೋರ. ಕಚೋರ ಜೊತೆಲಿ ಇನ್ನೂ ಹಲವಾರು ಮೂಲಿಕೆನ ಸೇರಿಸ್ಬೇಕು. ಇದನ್ನೆಲ್ಲ ನೋಡಿ, ಇದು ಕಟಕ ರೋಹಿಣಿ. ಇದು ಎಲ್ಲ ಇವೆಲ್ಲ ಕಾರ್ಯಗಳಿಗೆ ಬರುತ್ತೆ. ಇವೆಲ್ಲ ದೇವರ ಪ್ರತಿಷ್ಠಾಪನೆಗೆ ಮತ್ತು ನಮ್ಮ ಬೇರೆ ಬೇರೆ ವಿಧಾನ ಕಾರ್ಯಗಳಿಗೆ ಬರುತ್ತೆ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ನಿಮ್ಗೆ ಇವೆಲ್ಲ ನಿಮ್ಗೆ ಒಂದು ಬಾರಿ ತೋರಿಸ್ಬಿಟ್ಟು ಮತ್ತು ಇದನ್ನು ತೋರಿಸಿ ತೋರಿಸಿ ಹೇಳಿ ಇವೆಲ್ಲ ಅಂತ ಹೇಳ್ತಿದ್ದೀರಾ. ಇದು ಬಂದು ಅರ್ತರು ಶ್ರೀಗಂಧ. ಶ್ರೀಗಂಧ ಅಂದರೆ ನಿಮಗೆ ಎಲ್ಲದಕ್ಕೂ ಇದು ದೇವರ ವಿಗ್ರಹಗಳಿಗೂ ತಗೋಬೋದು. ಇದು ಅಪ್ಟವಾದಂಥ ಶ್ರೀಗಂಧ. ಶ್ರೀಗಂಧದ ಇದು ಒಂದು ಇದು ಇಲ್ಲಿ ನೋಡಿ ಶ್ರೀಗಂಧ ಇದು. ಈ ಶ್ರೀಗಂಧನ ನಿಮ್ಗೆ ಇದು ನಾನು ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಭಾಳ ಪವರ್ಫುಲ್ಲಾದಂಥ ಮೂಲಿಕೆಗಳು. ಇದು ಇಷ್ಟು ಪರಿಚಯ ಮಾಡಿಸಿದ್ದೀನಿ. ಇನ್ನೂ ಹಲವಾರು ಇದ್ದಾವೆ. ಇದು ಬಂದು ಜಾಕಾಯಿ. ಇದು ಬಂದು ಜಾಕಾಯಿ. ಇದು ಜಾಕಾಯಿಯಿಂದ ಹಲವಾರು ತಂತ್ರಗಳು ಮಾಡ್ತಾರೆ, ಮಾಡಬೇಕು, ಮಾಡ್ಬೋದು ಹಲವಾರು ತಂತ್ರಗಳನ್ನ. ನಾನು ಇವಾಗ ಇಷ್ಟು ಮೂಲಿಕೆಗಳನ್ನ, ಇನ್ನೂ ಇದ್ದಾವೆ ಸಾಕಷ್ಟು, ನಿಮಗೆ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಎಲ್ಲ ತಿಳಿಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಇವೆಲ್ಲ ಒಂದೊಂದು ಮೂಲಿಕೆಗಳು. ಇವಕ್ಕೆ ಇವೆಲ್ಲ ದೇವರ ಪ್ರತಿಷ್ಠಾಪನೆಗೆ ಸೇರೋ ಅಂಥದ್ದು ಮುಕ್ಕಾಲು ಭಾಗ ಇದ್ದಾವೆ. ಇನ್ನು ಅರ್ಧ ಭಾಗ ದಿಗ್ಬಂಧನೆಗೆ ಬಂದಿದ್ದಾವೆ. ಇನ್ನೂ ಹಲವಾರು ಮೂಲಿಕೆಗಳು ಇನ್ನೂ ಬೇರೆ ಬೇರೆ ಕೆಲಸಗಳಿಗೆ ಬರುತ್ತೆ. ಇವು ನಿಮಗೆ ಇಷ್ಟು ಇವು ಹೋಮಗಳಿಗೂ ಇದ್ದಾವೆ. ಇನ್ನೂ ಬೇರೆ ಬೇರೆ ಇನ್ನೂ ಇದ್ದಾವೆ. ಅಷ್ಟೆಲ್ಲ ನಾನು ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ಇದನ್ನು ಗಂಧ ಮಾಡೋದು ನಿಮಗೆ ಸರಿಯಾದ ರೀತಿಯಲ್ಲಿ ಏನೇನು ಅನ್ನೋದೆಲ್ಲ ನಿಮಗೆ ಮುಂದೆ ಒಂದೊಂದು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಂಡು ಬರ್ತೀನಿ ಪ್ರಿಯ ವೀಕ್ಷಕರೇ. ಈ ಮೂಲಿಕೆಗಳೆಲ್ಲ ನೋಡಿ, ಈ ಕಲ್ಲುವು ಅಂದರೆ ಎಲ್ಲ ಕಾರ್ಯಗಳಿಗೂ ಬೇಕು, ಪ್ರತಿಷ್ಠಾಪನೆಗೂ ಬೇಕು, ಎಲ್ಲದಕ್ಕೂ ಬೇಕಾಗುತ್ತೆ ಇದು. ಇದು ಬಂದು ಗಂಧಕ್ಕೆ ಬರುತ್ತೆ, ಇದು ಗಂಧಕ್ಕೆ ಬರುತ್ತೆ. ಇದು ಬಂದು ಆ ರೀತಿಯಾದಂಥ ಒಂದು ಕಂಕುಷ್ಟ, ಇದು ಗಂಧ ಮಾಡ್ಬೋದು ದೇವ್ರುಗಳಿಗೆ. ಇವೆಲ್ಲ ದೇವ್ರುಗಳಿಗೆ ಸೇರಿಸುವಂಥ ಒಂದು ಮೂಲಿಕೆಗಳಿವೆಲ್ಲ. ಅದರಿಂದ ನಿಮಗಿಷ್ಟು ಪರಿಚಯ ಮಾಡಿಸ್ತಾ ಇದ್ದೀನಿ. ಇವೆಲ್ಲ ನೀವು ನೋಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಈ ಎಲ್ಲ ಕಡೆ ಇದೆಲ್ಲ ರೀತಿಯಲ್ಲೂ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ಯಾಕೆಂದರೆ ನೀವು ಮೂಲಿಕೆ ತೋರಿಸಿ ಮೂಲಿಕೆ ತೋರಿಸಿ ಅಮ್ಮ, ಇನ್ನೂ ಬೇರೆ ಬೇರೆ ಮೂಲಿಕೆ ಅಂದಿದ್ದಕ್ಕೆ ನಾನು ಇದೊಂದು ಸ್ವಲ್ಪ ಪರಿಚಯ ಮಾಡಿಸ್ತಾ ಇದ್ದೀನಿ. ಇನ್ನೂ ಇದ್ದಾವೆ, ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ನಿಮಗೆ ಇನ್ನೂ ನಾನು ತಿಳಿಸ್ತಾ ಬರ್ತೀನಿ. ಇನ್ನೂ ಮೂಲಿಕೆಗಳು ನಿಮಗೆ, ಇನ್ನೂ ನಿಮಗೆ ಮೂಲಿಕೆಗಳು ಯಾರನ್ನ ಬೇಕು ಅಂದವ್ರಿಗೆ ಹೇಳಿ, ಒಂದು ನಿಮಗೆ ಆ ಮೂಲಿಕೆ ತಂದು ಕೊಡೋರಿಗೆ ನಿಮಗೆ ಫೋನ್ ನಂಬರ್ ಕೊಡ್ತೀನಿ. ನಿಮಗೆ ಹೋಮ ಮಾಡೋವಂಥದ್ದು ಅಂದರೆ ಒಳ್ಳೆಯ ಮೂಲಿಕೆಗಳು ಹೋಮ ಮಾಡೋವಂಥದ್ದು ವಿಧ ವಿಧಾನಗಳಿದ್ದಾವೆ. ಸುಮ್ಮನೆ ತೊಗೊಂಡು ಬಂದು 108 ಬ್ಯಾಗ್ನಲ್ಲಿ ಇರ್ತಾವಲ್ಲ, ಅದನ್ನು ತೊಗೊಂಡು ಹೋಮ ಮಾಡಿದ್ರೆ ಅದು ಅಷ್ಟೊಂದು ಪವಿತ್ರ ಇಲ್ಲ. ಬೇರೆ ಬೇರೆ ಮೂಲಿಕೆಗಳನ್ನ ತಗೊಂಡು ಹೋಮ ಮಾಡೋದ್ರಿಂದ ದೇವರಲ್ಲಿ ಆಕರ್ಷಣೆ ಬರುತ್ತೆ. ಅಂಥ ಮೂಲಿಕೆಗಳಿದ್ದಾವೆ.
ಅಂಥ ಮೂಲಿಕೆ ನೀವು ಏನು ಮೂಲಿಕೆ ಕೇಳ್ತೀರೋ ತಂದು ಕೊಡೋವಂಥವ್ರು ಇದ್ದಾರೆ. ಅದು ನಂಬರ್ ಕೊಡ್ತೀನಿ, ನೀವು ಅವ್ರ ನಂಬರ್ ತಗೊಂಡು ಅವ್ರಿಗೆ ಕಾಲ್ ಮಾಡಿ. ನಿಮ್ಗೇನು ಮೂಲಿಕೆ ಬೇಕಾದರೂ ಅವ್ರು ತಂದು ಕೊಡ್ತಾರೆ. ಆದರೆ ನೀವು ಏನು ಹೇಳ್ತೀರೋ ಅದು ಮಾತ್ರ ತಂದು ಕೊಡ್ತಾರೆ. ಆದರೆ ಇದು ಯಾವುದು ಅದು ಯಾವುದು ಅಂದರೆ ಅವ್ರಿಗೆ ಗೊತ್ತಿಲ್ಲ. ಆದರೆ ನಿಮ್ಗೇನು ಬೇಕೋ ಇಂಥ ಮೂಲಿಕೆ ಬೇಕು ಅಂದರೆ ಅವ್ರು ತಂದು ಕೊಡ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಅವರು ಬೇಕೋ ಅವ್ರು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿ ಅವ್ರ ಫೋನ್ ನಂಬರ್ ನಿಮ್ಗೆ ಕೊಡ್ತೀನಿ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ, ಇನ್ನೊಂದು ಬಾರಿ ನಿಮಗೆ ಅವೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ನೋಡ್ಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.